ಹೆಣ್ಣು ನನಗ್ ಒಪ್ಪಿಗೆ ಆಗದೆ. ಯಾವ್ದಕ್ಕೂ ಒಂದ್ಕಿತ ಅವನ್ನ ಹೋಗ್ ನೋಡ್ಕೊಂಬ ಅನ್ನು. ಹಂಗೆ ಹೋಯ್ತವ. ನನ್ ರೇಷ್ಮೆ ಪಂಚೆ ಉಟ್ಕೊಂಡು ಹೋಗುವನು. ಸ್ಯಾನೆ ಅದೃಷ್ಟದ ಪಂಚೆ ಅದು. ನೋಡ್ತಿದ್ದಂಗೆ ಹೆಣ್ಣು ಚಂಗಂತ ನೆಗದು ಒಪ್ಕೋತದೆ. <laughs>
ಅಜ್ಜಿ ಅಜ್ಜಿ, ಹುಡುಗಿ ಕಪ್ಪ ಬೆಳಪ ಕೇಳಜ್ಜಿ.
ಏನಪ್ಪ, ಹುಡುಗಿ ಕಪ್ಪೋ ಬಿಳುಪೋ?
ಹಸ್ರುಗೌಳೆ, ತಾಳಿ ಕಟ್ಟು ಅಂದ್ರೆ ಕಟ್ತಿರ್ಬೇಕಷ್ಟೇ.
ಹುಡುಗಿ ನನಗೆ ಇಷ್ಟ ಆಗ್ಬಾರ್ದಾ?
ಹುಡುಗಿಗೆ ನೀನ್ ಇಷ್ಟ ಆದ್ರೂ ಸಾಕು, ಅದ್ ನೋಡ್ಕೋ. ಮೋಳ್ ಮತ ಹೋಯ್ತೀಯ, ನೋಡ್ಕತೀಯ, ಬೋತ್ತೀಯ ಅಷ್ಟೇ. ನಾನು ಮಿಕ್ಕಿದ್ ಮಾತುಕತೆ ಎಲ್ಲ ಮುಗಿಸ್ಬಿಟ್ಟಿವ್ನಿ.
ಹೆಣ್ಣು ಯಾವೂರು?
ರಾಮೋಳ್ಳಿ.
ಅಲ್ಲಿಗೆ ಹೇಳ್ದು.
ಊರ್ ಮುಂದ್ ಕೆರೆದೆ ಡುಮ್ ಅಂತ ಬಿದ್ಬಿಡು. ಅಯ್ಯೋ ಮೂದೇವಿ, ಹೋಗ್ ಬಸ್ ಇಳಿತಿದ್ದಂಗೆ ಅವ್ರು ಬಂದ್ ಕರ್ಕೊಂಡು ಹೋಯ್ತಾರೆ. ನಾನ್ ಎಲ್ಲಾ ಏರ್ಪಾಡು ಮಾಡಿವ್ನಿ. ಓ.
ಅಯ್ಯೋ, ಅವನ ಕಚ್ಕೊತು. ಅಜ್ಜಿ ಅಜ್ಜಿ, ನನಗೊಂದು ಜಾಕಿ ನೋಡು ಅಂತ ಹೇಳಜ್ಜಿ. ನೋಡು, ಬ್ಲಾಕ್ ಅಂಡ್ ವೈಟ್ ಆದ್ರೂ ಓಕೆ, 60 mm ಆದ್ರೂ ಓಕೆ, 70 mm ಆದ್ರೂ ಡಬಲ್ ಓಕೆ, ಟಾಕಿ ಆದ್ರೂ ಓಕೆ, ಮೂಕಿ ಆದ್ರೂ ಓಕೆ, ಎಷ್ಟೊಂದು ಕಲರ್ ಆಗ್ಬಿಟ್ಟು ಡಬಲ್ ಓಕೆ.
ಥು, ನಿನ್ನ ಮಕ್ಕೆ ಇಷ್ಟು ಬಂದ್ ಕಲರ್ ಬೇರೆ ಕೇಳು.
ಏಯ್, ಯಾಕೋ ಉಗಿತೀಯ? ಕೆಲಸದಲ್ಲಿ ಕೆಲ್ಸ. ರಾಮು ಹಳ್ಳಿಲಿ ಇವನಿಗೊಂದ್ ಹೆಣ್ಣು ನೋಡು.
ಆ ಒಬ್ಬೊಬ್ಬನ್ಗೊಂದೊಂದ್ ಹೆಣ್ಣು ನೋಡಕ್ಕೆ ರಾಮೊಳ್ಳಿಯರು ಕೋಳಿ ಪಾರಂ ಇಟ್ಟಂಗೆ ಹುಡುಗಿಯರ್ ಪಾರಂ ಇಟ್ಟವ್ರೆ.
ಮತ್ತ ಅಣ್ಣನ್ ಯಾಕೆ ನೋಡ್ದೆ?
ಅವನ್ ದೊಡ್ಡವನು.
ದೊಡ್ಡವನಿಗೆ ದೊಡ್ಡವಳನ್ನ ಕೊಟ್ಟಲೆ ಚಿಕ್ಕವನಿಗೆ ಚಿಕ್ಕವಳನ್ನ ಕೊಡಕ್ಕಾಗಲ್ವಾ? ಈ ಕಾಲದಲ್ಲಿ ನಿನ್ಗೆ ತಗೊಂಡ ಚೊಂಬು ಫ್ರೀ ಕೊಡ್ತಾರೆ, ಸೊಟ್ಟ ತಗೊಂಡ ಸ್ಪೂನ್ ಫ್ರೀ ಕೊಡ್ತಾರೆ. ದೊಡ್ಡವಳನ್ನ ಕೊಟ್ಟು ಮದುವೆ ಮಾಡ್ತಾರೆ, ಚಿಕ್ಕವಳ ನನಗೆ ಫ್ರೀ ಕೊಡಕ್ಕಾಗಲ್ವಾ?
ಅಯ್ಯೋಯ್ಯೋ, ನೀನ್ ಏನೇನೋ ಕಲ್ಪನೆ ಮಾಡ್ಕೊಂಡ್ಬಿಡ್ಬೇಡಪ್ಪ. ಅವ್ರಿಗಿರೋದು ಒಬ್ಳೆ ಹೆಣ್ಮಗಳು.
ಒಂದೇ ಒಂದ್ ಮಗಳನ್ನ ಇರೋದು ಒಂದ್ ಫ್ಯಾಮಿಲಿನ ತೋರ್ ಮತ್ ನನ್ ಎಕಡ ಸಿಗಾಕ.
ನೀನೇನು ಟೆನ್ಷನ್ ತಗೋಬೇಡ ಮಗ, ನಿನ್ಗೆ ಈ ಜನ್ಮಕ್ ನಾನ್ ಮದುವೆನೇ ಮಾಡಕ್ಕಿಲ್ಲ.
ಯಾಕ್ ಮಾಡಲ್ಲ ಅಂತ ಕೇಳೋಜಿ.
ಏಯ್, ಯಾಕ್ ಮಾಡಲ್ಲ ಅಂತ ಕೇಳ್ತಾ ಇದ್ದಾನೆ.
ನಾ ಸನ್ಯಾಸಿ ಮಾಡ್ಬೇಕು ಅಂತ ಇವನೇ.
ಅಯ್ಯೋ, ಮದುವೆ ಆಗಿ ಒಂದ್ ಡಜನ್ ಮಕ್ಳು ಮಾಡೋಣ ಅಂತಿದ್ದೆ, ನನ್ ಸನ್ಯಾಸಿ ಮಾಡ್ತೀಯಾ? ಓ.
ಓ, ನೀನ್ ಸನ್ಯಾಸಿ ಮಾಡ್ಬಿಟ್ಟು ಯಾವ್ದಾನ ಮಠಕ್ ಕೂಡ್ಬಿಟ್ರೆ ಕಲೆಕ್ಷನ್ ಚೆನ್ನಾಗಾಯ್ತದೆ. ಒಂದ್ ಹೆಣ್ಮಗಿನ ಬಾಳೆ ಉಳಿಸಿದ ಪುಣ್ಯನೂ ನನಗ್ ಬರ್ತದೆ. ಥು.
ಇವನು ಒಬ್ಬ ಅಪ್ಪನ. ಎಲ್ಲಾ ಅಪ್ಪದಿರು ಅವ್ರ ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರಿಗೆ ಮದುವೆ ಮಾಡಿ ಮೊಮ್ಮಕ್ಳು ಮಾಡಿ ಆನಂದ ಪಡ್ಬೇಕು ಅಂತ ಆಸೆ ಪಟ್ರೆ, ಈ ನನ್ನ ಮಗ ನನ್ನ ಮಠಕ್ಕೆ ಸೇರಿಸ್ಬೇಕು ಅಂತ ಅವನಲ್ಲ. ನೀನ್ ಮಠಕ್ಕೆ ಸೇರಿಸ್ಲಿ, ಆ ಮಠನ ಮನೆ ಮಾಡಿ ಮಕ್ಕಳು ನಾನು ಮಾಡಿಲ್ಲ, ನನ್ನ ಹೆಸರು ತೆಗೆದಾಕ್ಬಿಡಿ. ಇವನು ಶೇಮ್ ಬೇರೆ ಕೇಳು, ಹಾಳಾಗ್ ಹೋಗು.
ನಮ್ಮ ತುಂಟರ ಕಟ್ಟೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.